ನಾವೆಲ್ಲರೂ ಸಮ್ಮತಿಸಬೇಕಾಗಿದೆ. ಅದಕ್ಕೆ ಎರಡು ವಿಷಯ ನಾನು ಸ್ಪಷ್ಟ ಮಾಡಬೇಕು. ಮೊದಲನೇದಾಗಿ ಅರ್ಜೆಂಟಾಗಿ ರಿಜೆಕ್ಟ್ ಆದಂಥ ಅರ್ಜಿಗಳನ್ನು ಪುನಃ ಪುನರ್ ಪರಿಶೀಲನೆ ಮಾಡೋ ಸಲುವಾಗಿ, ರಿಜೆಕ್ಟ್ ಆದಂಥ ಅರ್ಜಿಗಳನ್ನು ಪುನಃ ಪರಿಶೀಲನೆ ಮಾಡೋ ಸಲುವಾಗಿ ಕಮಿಟಿನ ಇಮಿಡಿಯೇಟ್ಲಿ ಕರಿಬೇಕು ಅದನ್ನ. ಆಮೇಲೆ ವಾರಕ್ಕೊಂದು ಕಮಿಟಿ, ಅವ್ರು ಮೂರು ತಿಂಗಳಂದ್ರಲ್ಲ, ತಿಂಗಳಿಗೊಂದ್ಸಲ ಕರೀಲಿ, ಹದಿನೈದು ಅಗತ್ಯ ಹೆಂಗೈತೆ ಹಂಗೆ ಕರೀಲಿ ಅಂತ. ಕಮಿಟಿ ಸಿಟ್ಟಿಂಗ್ ಸ್ಟಾರ್ಟ್ ಆಗಲಿ, ಶಾಸಕರು ಇಲ್ಲದೆ ಹೋದ್ರು ಕಮಿಟಿ ನಡೆಸಲಿಕ್ಕೆ ಪ್ರಾವಿಷನ್ ಮಾಡಿದ್ರಿಂದ ಅದನ್ನ ತಕ್ಷಣನೇ ತಹಶೀಲ್ದಾರಿಗೆ ಸೂಚನೆ ಮಾಡಬೇಕು ನೀವು ಸ- ನಿಮ್ಮ ಮೂಲಕ, ಸರ್ಕಾರದ ಮೂಲಕ. ಅದು ಅದಾಗತ್ತೆ. ಅದು ನಿಮ್ಮ ಕೈಯಲ್ಲಾದ, ನಿಮ್ಮ ಸರ್ಕಾರದ ಕೈಯಲ್ಲಾದ. ಕಮಿಟಿನ ಶುರು ಮಾಡಲಿಕ್ಕೆ ಎಂಟುನೂರ ತೊಂಬತ್ತೈದು ಅರ್ಜಿ ರಿವ್ಯೂ ಮಾಡಲಿ ಅಂತ. ಫಿಟ್ ಇದ್ದರೆ ಕೊಡಮ್ಮ ನಾವು, ಫಿಟ್ ಇಲ್ಲ ಕ್ಯಾನ್ಸಲ್ ಮಾಡ್ಲಮ್ಮ. ಇದಾಗ್ಬೋದಲ್ರಿ? ಇದು ಒಪ್ಪಿಗೆ ಅದಲ್ರಿ? ಓಕೆ ಅಲ್ಲಪ್ಪ, ಒಪ್ಸಕತ್ತಿ ನೋಡಿ ಮತ್ತೆ ಇದಕ್ಕೆ. ಹಾಂ, ಒಂದು ಎರಡನೇದಾಗಿ ಫಾರೆಸ್ಟ್ ಏನದಲ್ಲ, ಈಗ ಅವರು ಸ್ವತಃ ಹೇಳಿದ್ದಾರೆ, ಎಲ್ಲಿ ಪಟ್ಟ ಕೊಟ್ಟಿವಿ, ಸಾಗುವಳಿ ಚೀಟಿ ಕೊಟ್ಟಿವಿ, ಆಮೇಲೆ ಅವರಿಗೆ ಕಾಗದ ಪತ್ರ ಕೊಟ್ಟಿವಿ, ಎಲ್ಲಿ ರೈತರು ಒಕ್ಕಲಿಸಬಾರ್ದು ಅಂತ ನಾವು ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ವಿ, ಹೇಳಿದೀವಿ ಅಂತ ಹೇಳ್ಬಿಟ್ಟು ಆ ಮಾತನ್ನ ಅವ್ರು ಉಳಿಸ್ಕೊಳ್ತಾರೆ, ಉಳಿಸ್ಕೋಬೇಕನ್ನುವಂಥ ಆತ್ಮವಿಶ್ವಾಸ ನನಗದ. ಜೊತೆಗೆ ಎಲ್ಲ ಅಧಿಕಾರಿಗಳು ಮತ್ತೆ police officers, higher police officers ಇಲ್ಲಿ ಇದ್ದಾರೆ, ಡಿ ಎಸ್ ಪಿ ಅವರು ಇಲ್ಲಿ actually division of police officers ಇಲ್ಲಿರೋದ್ರಿಂದ ನೀವು ಕೇಳಿಸ್ಕೊಳ್ಳಿ. ಯಾಕಂದ್ರೆ ಫಾರೆಸ್ಟ್ನವ್ರ ಜೊತೆಗೆ ಬರೋದೇ ಪೊಲೀಸು ಅಂತ, ಹೌದಲ್ವಾ? ಪೊಲೀಸ್ನವ್ರು ಇಲ್ಲ ಅಂದ್ರೆ ಇವ್ರು ರೆವಿನ್ಯೂದವ್ರು ನಮ್ಗೆ ಏನು ಮಾಡೋಕ್ಕಾಗಲ್ಲ, ಮೊಲ ನೋಡ್ಕಕ್ಕೆ ಅವ್ರಿಂದ ಸತ್ರ ಆಗಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತದ ಅಂತ. ಆ- ಆ- ಅದು ಹಾಗಾಗಿ ಅದಕ್ಕೇನಂದ್ರೆ ಹ್ಮ್ ಸೊ ಅದು ಮಾಡ್ಬೇಕಾಗಿದ್ದು. ಈ ಫಾರೆಸ್ಟ್ ಏನದ, ಏಳು ಗ್ರಾಮ ಪಂಚಾಯತಿಯಲ್ಲಿ ಆಕ್ಟ್ ನಾನು ತಯಾರು ಮಾಡಿ ನಾಳೆಗೆ ಅವರ ಆಫೀಸರ್ಸ್ ಇಲ್ಲಿ ಕಳಿಸ್ಕೊಟ್ರೆ, ನೀವು ಸೂಚನೆ ಕೊಟ್ರೆ, ಆಕ್ಟು, ಫಾರ್ಮು, ರಿಲೆವೆಂಟ್ ಪೇಪರ್ಸ್ ಏನದಲ್ವಾ, ನಾವು ತಹಶೀಲ್ದಾರಿಗೆ ಎಕ್ಸ್ಪ್ಲೇನ್ ಮಾಡಿ ನಾವು ಕೊಡಕ್ಕೆ ರೆಡಿ ಇದ್ದೀವಿ. ಆಮೇಲೆ ಒಂದು ವಾರ ಬೇಡ, ಹತ್ತು ದಿನದಲ್ಲಿ ಗ್ರಾಮ ಸಭೆ ಮಾಡಲಿಕ್ಕೆ ತಹಶೀಲ್ದಾರ್ಗೆ ಅಧಿಕಾರ ಅದ, ಎ ಸಿ ಅವರಿಗೆ ಅಧಿಕಾರ ಅದ. ನಾನು ಚರ್ಚೆ ಮಾಡಿ ಬಂದಿನಿ. ಅವರಿಗೆ ಸಂಕಲ್ಪ ಶಕ್ತಿ ಇಲ್ಲ. ನಿಮ್ಮ ಸರ್ಕಾರದಲ್ಲಿ ಸಾಧನೆಗಳು ಪಟ್ಟಿ ಜಾಸ್ತಿ ಆಗೋರಿಗೆ ಬೇಕಾಗಿಲ್ಲ, ಅದು ನಾನು ಕೊಲ್ಲ ಹೇಳಕತ್ತೀನಿ ನಿಮ್ಗೆ. ಹೆಂಗ ತಿಳ್ಕೊಳ್ರಿ ಅಂತ. ನಿಮ್ಮ ಸ್ಪಷ್ಟ ಸೂಚನೆ, ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ, ನಮ್ಮ ರೈತ ಸಂಘದ ಆಕ್ಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆಕ್ಟ್, ಕರ್ನಾಟಕದ ರೂಲ್ಸ್ ತಂದು ಕೊಡ್ತಾರೆ. ಅದ್ರ ಪ್ರಕಾರ ಕಮಿಟಿಗಳನ್ನು ಮಾಡ್ರಿ ಅಂತ. ಕಮಿಟಿ ಮಾಡಿ ಅರ್ಜಿ ತಗೊಳ್ಳಿ. ತಗೊಂಡ್ಮೇಲೆ ಆಮೇಲೆ ಆಕ್ಚುಲಿ ವೆರಿಫಿಕೇಶನ್ ಶುರು ಆಗುತ್ತೆ, ಹೌದಲ್ಲಪ್ಪ? ಫಾರೆಸ್ಟ್ ಸಪರೇಟ್ ಆಗಿ ಇದೊಂದು ಎರಡನೇದ್ದು ಮಾಡಬೇಕಿದ್ದು ನಮ್ಗೆ. ಆಮೇಲೆ ಮೂರನೇದಾಗಿ ಅವ್ರು ಹೇಳಿದ ಸರಿ ಇದೆ, ನಾವು ಕೂಡ ಅದನ್ನ ಮೇಲಿನ ಮೇಲೆ ಹೇಳ್ತಿದ್ವಿ. ಅರಣ್ಯ ಒತ್ತುವರಿನ ವಿರೋಧ ಮಾಡ್ತಾ ಇದೀವಿ ನಾವಂತ. ಭೂಮಿ ಇಲ್ಲ ಅಂತ ಈಗ ಐವತ್ತರವತ್ತು ವರ್ಷದಿಂದ ಮಾಡಿದ್ವಿ. ಮೊದಲು ಅದನ್ನು ಭೂಮಿ ಪಟ್ಟ ತಗೋಣ, ಪಟ್ಟ ಉಳಿಸ್ಕೊಳ್ಳೋಣ, ಪಟ್ಟ ಮಾಡಿಸ್ಕೊಳ್ಳೋಣ ಅಂತ. ಯಾವುದೇ ಕಾರಣಕ್ಕೂ ಯಾವುದೇ ನೆಪದಲ್ಲಿ ಒಂದು ಗೇಣು ಭೂಮಿನೂ ಕೂಡ ನೀವು ಫಾರೆಸ್ಟ್ ನಲ್ಲಿ ಮೂವ್ ಆದ್ರ ಆಗೋದನ್ನ ನಾವು ಒಪ್ಪೋದಿಲ್ಲ ಅಂತ ನಮ್ಮ ರೈತರು ಸ್ಪಷ್ಟವಾಗಿ ಹೇಳಿದ್ವಿ ಅಂತ.
ಯಾಕಂದ್ರೆ ಅದು ಪಟ್ಟಾಗ ಪ್ರಶ್ನೆ ಅಷ್ಟೇ ಅಲ್ಲ, ನೀವು ಆಕ್ಚುಲಿ ಆ ಫಾರೆಸ್ಟ್ ಅಲ್ಲಿ ಉಳಿದಿಲ್ಲ ಒಂದು, ಅದು ಸಾಧ್ಯ ಆಗೋದಿಲ್ಲ. ಆಮೇಲೆ ಎಲ್ಲರಿಗೂ ಫಾರೆಸ್ಟ್ ಭೂಮಿಯಲ್ಲಿ ಭೂಮಿಯಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ಏನ್ ಸಾಗುವಳಿ ಮಾಡಿವಿ ಅಷ್ಟು ಜಮೀನಲ್ಲಿ ಕಾನೂನು ಪ್ರಕಾರ ನಮಗೆ ಪಟ್ಟ ಪಡ್ಲಿಕ್ಕೆ ಆದ್ಯತೆ ತಗೊಳ್ಬೇಕು ನಾವು, ಅದ್ರ ದಾಟಿ ಹೋಗ್ಬಾರ್ದು ಅಂತ. ಯಾರೋ ಒಂದು ದಾಟಿ ಮಾಡಿ ಅದು ರೈತರಂತ ಅವ್ರು ವೇಷ ಹಾಕಿದ್ರೆ ನಾವು ಅವ್ರಿಗೆ ಸಪೋರ್ಟ್ ನಾವು ಮಾಡೋದಿಲ್ಲ, ಅದು ಕುಲ್ಲ ಅಂತ. ಮೋಸ್ಟ್ಲಿ ಆಕ್ಚುಲಿ ನೀವು ಸಪೋರ್ಟ್ ಮಾಡ್ಬೇಕಿಲ್ಲ, ಹೊಸಲವ್ರು ಸಪೋರ್ಟ್ ಮಾಡಿ, ನಾವಂತ ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಈಗ ನೀವು ಸ್ವಂತ ಹೇಳಿರಿ, ನಿಮ್ಮ ಪಾರ್ಟಿಯವರಿಗೆ ಲೀಡರ್ಗಳು ಅವ್ರಿಗೆ ಹೇಳಿ ಅಂತ. ಜಾಸ್ತಿಯಲ್ಲಿ ಮಾಡಿದ್ರೆ ನೋಡಪ್ಪ ನಾವು ಕೇಳಿದ್ರೆ ನಮ್ಮ ಪಾರ್ಟಿ ಮೇಲೆ ಬರ್ತದ ಅಂತ. ಇದಕ್ಕೆ ಅಲ್ಲ, ನಾನು ಸುಮ್ಮನೆ ಹಾಕಿರಲಿ, ಎಲ್ಲ ಲೀಡರ್ಸ್ ಅದಾರ್ರಿ ನಿಮ್ಮಲ್ಲಿಗೆ ನಾ ಮಾತಾಡಕತ್ತೀನಿ. ಅದು ಆ ವಿಷಯ ಕರ್ನಾಟಕ ರೈತ ಸಂಘ ಸ್ಪಷ್ಟವಾಗಿದೆ. ಯಾಕಂದ್ರೆ ಹಸಿರಿಲ್ಲ ಅಂದ್ರೆ ಫ್ಯೂಚರ್ ಇಲ್ಲೇ ಇಲ್ಲ ನಮ್ಗ, ಬಹಳ ಗಂಭೀರ ಪರಿಸ್ಥಿತಿ ಇದೆ ಅಂತ. ಆಮೇಲೆ ಸೊ ಚಿಕ್ಕಹೆಸರೂರ್ದು ಆಕ್ಚುಲಿ ಸರ್ವೆ ಆಯ್ತು. ಚಿಕ್ಕಹೆಸರು ಲಿಂಗಸೂರು ಕ್ಷೇತ್ರನೇ ಇಲ್ಲ ಸಹಜನ. ಯಾಕಂದ್ರೆ ಈ ಕಳೆದ ಚುನಾವಣೆಯಲ್ಲಿ ಇವರು ಇದಾದ ಮೇಲೆ ಆಕ್ಚುಲಿ ಸರ್ವೆ ಆಗಿ ಇದಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡಕ್ಕಿಂತ ಮುಂಚೆ ಅದನ್ನು ಫಾರೆಸ್ಟ್ ಅಂತ ಬರೆದಿದ್ರು. ಅದಕ್ಕಿಂತ ಮುಂಚೆ ಫಾರಂ ಅದು ನಾವು ಫೈಟ್ ಮಾಡಿ ನಾಲ್ಕು ಕೇಸ್ ಹಾಕಿದ್ರು ನಮ್ಮ ಮೇಲೆ, ಅದ್ರಾಗ ಜೈಲಿಗಿದ್ವಿ ನಾವು. ಹೈಕೋರ್ಟ್ ರಿಟ್ ಫೈಲ್ ಮಾಡಿ ಈಗ ಆಕ್ಚುಲಿ ಬಸವರಾಜ ಬೊಮ್ಮಾಯಿ ಅವ್ರ ತಂದೆ ಎಸ್ ಆರ್ ಬೊಮ್ಮಾಯಿ ಅವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ತೊಂಬತ್ತೆರಡು ತೊಂಬತ್ಮೂರು ಜೆ ಎಸ್ ಪಾಟೀಲ್ ಗವರ್ಮೆಂಟ್ ನಲ್ಲಿ ನೋಟಿಫೈಡ್, ನಾವು ತೋಟ ಮಾಡಿದ್ವಿ, ಹಾ ನೋಟಿಫೈಡ್ ಫಾರೆಸ್ಟ್ ಅಲ್ಲ ಅದು ಆಕ್ಚುಲಿ. ಅದು ಡಿನೋಟಿಫೈಡು ಮಾಡಿಲ್ಲ, ಯಾಕಂದ್ರೆ ಯಾವುದೇ ಫಾರೆಸ್ಟ್ ಡಿನೋಟಿಫೈ ಮಾಡೋದು ಈಸಿ ಅಲ್ಲ ಅಂತ. ಸೊ ಕಂದಾಯ ಭೂಮಿನ ಕಂದಾಯ ಇಲಾಖೆ ತಗೊಂಡು ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ಅಂತ ಅದ. ಆದ್ರೆ ಅರ್ಜಿ ಹಾಕಿದ್ವಿ, ಈಗ ಅದನ್ನ ಫಾರೆಸ್ಟ್ ಲ್ಯಾಂಡ್ ಅಂತ ಅಬ್ಜೆಕ್ಷನ್ ಫೈಲ್ ಮಾಡಿದ್ರೆ ಆಕ್ಚುಲಿ ಅದು ಸ್ಟಾಪ್ ಆಗಿದೆ. ಇದು ಸಮಸ್ಯೆ. ಇದು ಚಿಕ್ಕೇಶ್ವರ ಸಂಬಂಧಪಟ್ಟಂಗೆ ಅದು ಲಿಂಗಸೂರು ಕ್ಷೇತ್ರನೇ. ಅವು ಆಕ್ಚುಲಿ ಹುಲಿಗೇರಿಯವರು ಅವಧಿಯಲ್ಲಿ ಅದು ಬಂದಿಲ್ಲ, ಅದು ಸ್ಪಷ್ಟ ಅವ್ರು ಹೇಳಿದಂಗೆ. ಈಗ ಆಕ್ಚುಲಿ ವಜ್ಜಲವರ ಅವಧಿ ಅದ, ಮತ್ತೆ ಅವ್ರ ಮೀಟಿಂಗ್ ಬಂದಿಲ್ಲ. ಆದ್ರೆ ತಹಶೀಲ್ದಾರ ಕೆಲಸ ಸರ್ವೆ ಮಾಡಿಸಿವಿ, ತಕ್ಷಣ ನೀವೇ ಬಂದು ಅದನ್ನ ಪಟ್ಟ ಕೊಡ್ಬೋದಾ? ಅದೊಂದು ಓಕೆ. ಇನ್ನೊಂದು ಮಾತಾಡಿದ್ರೆ ನಾನು ಅವ್ರಿಗೆ ಕೊಡ್ತೀನಿ ಅಂತ. ಸೊ ಇನ್ನೊಂದು ಆಕ್ಚುಲಿ ಹೊಂದಾಣಿಕೆ ರಾಜಕೀಯ ಅಂತಂತ ಏನಂದ್ರಲ್ಲ, ಸಹಜವಾಗಿ ರಾಜಕಾರಣಿಗಳು ಅದನ್ನ ಮಾತಾಡ್ತಾರೆ. ನಾನು ರಾಜಕಾರಣಿನೇ, ಅವರು ಬರದಂತೆ ರಾಜಕಾರಣಿ, ನಮ್ಮ ಕಮ್ಯುನಿಸ್ಟ್ ಪಾರ್ಟಿ ಅವರು ಕಾಂಗ್ರೆಸ್ ಪಾರ್ಟಿ ಅಂತ. ಆಮೇಲೆ ನಾವು ಒಂದ್ಸಲ ಎಲ್ಲಿ ಕಾಂಟೆಸ್ಟ್ ಮಾಡಿಲ್ಲ. ಸೆಕ್ಯುಲರು ಸಂವಿಧಾನ ಬಾತ್ರೂಮ್ ಸಲುವಾಗಿ ಫೈಟ್ ಮಾಡ್ತಾರೆ ಅಂತಲೇ ನಮ್ಮ ರೈತರು ನಾವು ಕಾಂಟೆಸ್ಟ್ ಮಾಡೋದಿಲ್ಲ, ವೋಟ್ ಡಿವೈಡ್ ಮಾಡಬೇಡ್ರಿ, ಕಾಂಗ್ರೆಸ್ಗೆ ಓಟ್ ಹಾಕಂತ ಹೇಳಿ. ಒಂದು ಕಪ್ಪು ಚಾ ಕುಡ್ಲಾರ ಕಾಂಗ್ರೆಸ್ಗೆ ಓಟ್ ಹಾಕಿಸಿದ ಪ್ರಾಮಾಣಿಕರು ಅಂದ್ರೆ ನಾವೇ ಅಂತ. ಇದು ಒಂದು. ಆದ್ರೆ ನಮ್ಗೇನಂದ್ರೆ ಹೊಂದಾಣಿಕೆ ರಾಜಕಾರಣ ಯಾವ ಸೆನ್ಸಲ್ಲಿ ನಾವು ಮಾತಾಡಿವಂದ್ರೆ, ಎಂಟುನೂರ ತೊಂಬತ್ತೈದು ಅರ್ಜಿ ರಿಜೆಕ್ಟ್ ಆದ ಸುದ್ದಿನ ನೇರವಾಗಿ ನಿಮ್ಗೆ ಗಮನಕ್ಕೆ ತರಕ್ ಆಗದಿರ್ಬೋದು. ನಿಮ್ಮ ಪಾರ್ಟಿ ಅದ, ಗ್ರಾಮ ಪಂಚಾಯತ್ ಅದಾವ, ನಿಮ್ಮ ಕಾರ್ಯಕರ್ತರು ಅದಾರ, ಸುದ್ದಿ ಮೀಡಿಯಾಗಳದಾವ. ಇಷ್ಟು ದೊಡ್ಡ ಇಶ್ಯೂ ನಮ್ಮ ಸರ್ಕಾರದಲ್ಲಿ ಅಕ್ರಮ ಸಕ್ರಮ ಮಾಡ್ರಂತ ಕೃಷ್ಣ ಬೈರೇಗೌಡರು ಸುತ್ತಲೇ ಕಳಿಸ್ಯಾರ. ಲಿಂಗಸೂರಿನಲ್ಲಿ ಕ್ಯಾನ್ಸಲ್ ಮಾಡಿ ಹಾಕ್ತಾರಂದ್ರೆ ಇದು ಸರ್ಕಾರಕ್ಕೂ ನಮಗೂ ಅನ್ಯಾಯ ಆಗುತ್ತೆ ಅಂತ ಹೇಳಿ ನಿಮ್ ಸುದ್ದಿ ಮುಟ್ಟಿಲ್ಲೇನು?
ಅದನ್ನ ನೀವು ಮಾತಾಡಿದ್ರೆ ನಾವು ದಂಡ ಮಾಡ್ತಿರ್ಲಿಲ್ಲಪ್ಪ. ಇದು ಒಂದು. ಎರಡನೇದಾಗಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಲಿಂಗಸೂರು ಪ್ರಚಾರಕ್ಕೆ ಬಂದಾಗ ಒಂದು ಮಾತು ಹೇಳಿದರು. ಅದನ್ನು ಮಾತಾಡಬಾರ್ದು ಬಂದಿದ್ದೆ, ಮಾತಾಡ್ಲಿಕ್ಕೆ ಸ್ವಲ್ಪ ಏನಂತ, ಆಕ್ಚುಲಿ ಕೃಷ್ಣ ಭಾಗ್ಯ ಜಲ ನಿಗಮದ ಎನ್ ಆರ್ ಪಿ ಸಿ ನಿರ್ಮಾಣದಲ್ಲಿ ರಿನೋವೇಷನ್ ಏನದಲ್ಲ, ಈ ಜೀರ್ಣೋದ್ಧಾರದ ಹೆಸರಲ್ಲಿ ಪ್ಯಾಕೇಜ್ ಎರಡು ಪ್ಯಾಕೇಜ್ ಕೊಟ್ಟರೆ ಸಾವಿರದ ನಾಲ್ಕುನೂರ ಅರವತ್ತಾರು ಕೋಟಿ ರೂಪಾಯಿ package contractor actually N D Vaddar ಕಂಪನಿಗೆ ಹೋಗಿದ್ರಿಂದ ಆ ಕಾಮಗಾರಿ ಆ ವಿಷಯದಲ್ಲಿ ಆಕ್ಚುಲಿ ಭ್ರಷ್ಟಾಚಾರ ಆಗಿದೆ. ಇದು ಸಿ ಎಂ ಹೇಳಿದ ಮಾತು, ಒಂದು ಭ್ರಷ್ಟಾಚಾರ ಆಗಿದೆ. ನಾವು ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರೆ ಅರ್ಥ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ಭ್ರಷ್ಟ ಗುತ್ತೇದಾರನ ಕಂಪನಿಯವ್ರನ್ನ ಒಳಗಾಗ್ತೇವೆ ಅಂತ ಹೇಳಿದ್ರು ಅಂತ. ಹೌದಲ್ಲಪ್ಪ? ಇಷ್ಟೇ ಇಷ್ಟೇ.
ಅಲ್ಲ, ಆಯ್ತು, ಅದಕ್ಕೆ ನಾನು ಒಂದು ನಿಮಿಷ.
ಹಾ, ಇದ್ರ ಬಗ್ಗೆ.
ಒಂದು ಒಂದು ಮಿನಿಟ್.